ಸ್ನೇಹಿತರೆ, ಅಂಬೇಡ್ಕರ್ ಅವರ ನುಡಿಮುತ್ತುಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಏಪ್ರಿಲ್ ಹದಿನಾಲ್ಕರಂದು ಪ್ರತಿ ವರ್ಷ ಆಚರಣೆ ಮಾಡುತ್ತಾ ಬರುತ್ತೇವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಎಂದು ಸಹ ಕರೆಯುತ್ತೇವೆ. ಅವರನ್ನು ಆಧುನಿಕ ಮನು ಎಂದು ಕೂಡ ನಾವು ಕರೆಯುತ್ತೇವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ ನಿವಾರಣೆಗಾಗಿ ಹೋರಾಡಿದ ಮಹಾನ್ ವ್ಯಕ್ತಿ ಅಂತ ಅಂಬೇಡ್ಕರ್ ಅವರ ಬರೆದಿರುವಂಥ ನುಡಿಮುತ್ತುಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂಬೇಡ್ಕರ್ ಅವರ ನುಡಿಮುತ್ತು: ಓದು, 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 ಯಾಕೆಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಮಾತನ್ನು ಎಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ. ಆದ್ದರಿಂದ ಇದನ್ನು ನಾವು ನುಡಿಮುತ್ತು ಎಂದು ಕರೆಯುತ್ತೇವೆ. ಇದರ ಅರ್ಥ ಇಷ್ಟೇ, ಓದು, ಓದು, ಯಾಕೆಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ. ಅಂದರೆ ನಮ್ಮ ಹತ್ರ ಜ್ಞಾನ ಇದ್ದಾಗ ನಮ್ಮ ಮುಂದೆ ಇರುವಂಥ ನಮ್ಮ ಶತ್ರುಗಳು ಗಡಗಡ ಅಂತ ಹೆದರುತ್ತಾರೆ. ಅದೇ ನಾವು ಅಜ್ಞಾನಿಗಳೇ ಆಗಿದ್ದಲ್ಲಿ, ನಮ್ಮಲ್ಲಿ ಜ್ಞಾನ ಇಲ್ಲದಿದ್ದಲ್ಲಿ ಆಗ ನಾವು ಯಾರನ್ನೂ ಹೆದರಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಪ್ರತಿಯೊಬ್ಬರೂ ನಮ್ಮ ಕೈಯಲ್ಲಾದಷ್ಟು ಕೈ ಮೀರಿ ಓದಿ ಜ್ಞಾನವನ್ನು ಬೆಳೆಸಿಕೊಳ್ಳಬೇಕು. ಇನ್ನು ನೀ ಹೋರಾಟ ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಮಾರಾಟವಾಗಬೇಡ. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸುಂದರವಾದಂಥ ನುಡಿಮುತ್ತು. ನೀ ಹೋರಾಟ ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಮಾರಾಟವಾಗಬೇಡ. ಇದರ ಅರ್ಥ ಇಷ್ಟೇ, ನಿನ್ನ ಕೈಯಲ್ಲಿ ಹೋರಾಟ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡು, ಆದರೆ ನಿನ್ನನ್ನು ನೀನು ಬೇರೆಯವರಿಗೆ ಮಾರಿಕೊಡ ಮಾರಿಕೊಳ್ಳಬೇಡ. ನಿನ್ನ ಒಂದು ಅಸ್ತಿತ್ವವನ್ನು ಉಳಿಸಿಕೋ. ನಿನ್ನ ಕೈಯಲ್ಲಿ ಹೋರಾಟ ಮಾಡೋಕ್ಕೆ ಆಗ್ತಿದ್ರೂ ಪರವಾಗಿಲ್ಲ, ಆದರೆ ನೀನು ಮಾರಾಟವಾಗಬೇಡ. ನಿನ್ನನ್ನು ನೀನು ಬೇರೆಯವರಿಗೆ ಮಾರಾಟ ಮಾಡಿಕೊಳ್ಳಬೇಡ ಬೇಡ. ನಿನ್ನ ಅಸ್ತಿತ್ವವನ್ನು ನೀನು ಉಳಿಸ್ಕೊ ಉಳಿಸಿಕೊಳ್ಳು ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತುಂಬ ಚೆನ್ನಾಗಿ ಹೇಳಿರುವಂಥ ಒಂದು ನುಡಿಮುತ್ತು. ನೀ ಮಾರಾಟ ಮಾ ನೀ ಹೋರಾಟ ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಮಾರಾಟವಾಗಬೇಡ. ಹಾಗೂ ಇನ್ನೊಂದು ಅದ್ಭುತವಾದ ನುಡಿಮುತ್ತಂದರೆ, ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬುದು ನನಗೆ ಬೇಕಿಲ್ಲ, ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬುದು ನನಗೆ ಬೇಕು. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿರುವಂಥ ಅದ್ಭುತವಾದಂಥ ನುಡಿಮುತ್ತು. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬುದು ನನಗೆ ಬೇಕಿಲ್ಲ, ಆದರೆ ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬುದು ನನಗೆ ಬೇಕು. ಈ ಮಾತನ್ನು ಅವರು ಹೇಗೆ ಯಾಕೆ ಹೇಳಿರ್ಬೋದಂದರೆ, ಆಗಿನ ಕಾಲದಲ್ಲಿ ಅಸ್ಪೃಶ್ಯರೆಂದರೆ ಅವರನ್ನು ಕೀಳಾಗಿ ನೋಡುತ್ತಿದ್ದರು. ಇದರಿಂದ ಅವರು ಸೋತು ಹೋಗಿದ್ದರು.
ಆದ್ದರಿಂದ ದೇವರ ದೃಷ್ಟಿಯಲ್ಲಿ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಮನುಷ್ಯರು ಎಲ್ಲರೂ ಸಮಾನರು ಆಗಿರ್ಬೋದು. ಆದರೆ ಮನುಷ್ಯರ ದೃಷ್ಟಿಯಲ್ಲಿ ನಾವೆಲ್ಲರೂ ಸಮಾನರು ಆಗಬೇಕು ಎಂಬುದು ಅವರ ಒಂದು ಆಸೆಯಾಗಿತ್ತು. ಆದ್ದರಿಂದ ಅವರು ಹೇಳಿರುವಂಥ ಅದ್ಭುತವಾದ ನುಡಿಮುತ್ತು, ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬುದು ನನಗೆ ಬೇಕಿಲ್ಲ, ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂಬುದು ನನಗೆ ಬೇಕು. ವಿಡಿಯೋ ಇಷ್ಟ ಆಗಿದೆ.